ಆಗೈತೆ ನೋಡಿ ಸರ. ಇಲ್ಲಿ ಒಂದಲ್ಲ, ಒಂದು ಸುಮಾರು ಅಂದ್ರೆ ಒಂದು ಇಪ್ಪತ್ತೈದರ ತನಕನೂ ಆಗ್ಯಾವ ಇಲ್ಲಿ. ಇಲ್ಲಿ ಪುರಸಭೆ ಆಯ್ತು, ಮತ್ತು ಪಟ್ಟಣ ಪಂಚಾಯತ್ ಆಯ್ತು, ಅವರು ತಿಳಿಸ್ತೀವಿ. ಸುಮಾರು ಅಂದ್ರೆ ಈಗ ಒಬ್ರು ಆಲ್ರೆಡಿ ಡೆತ್ ಆಗ್ಯಾರ, ಇಬ್ರು ಆಗ್ಯಾರ. ಒಬ್ರು ಅಕ್ಕಿ ಸಾಬ್ರ ಅಂತೇಳಿ ಅವರು ಡೆತ್ ಆಗ್ಯಾರ ಸರ್ ಇಲ್ಲಿ. ಫಾಸ್ಟ್ ಉಂಟು. ಈಗ ದಿವಸಕ್ಕ ಒಂದು ಎರಡು ಆಕ್ಸಿಡೆಂಟ್ ಆಗತ್ತಾವ, ಯಾರ ಗಮನಕ್ಕೆ ತಗೊಳಕಂತೂ ರೆಡಿ ಇಲ್ಲ.
ರಸ್ತೆ ಅಪಘಾತ, ಓರ್ವ ಗಂಭೀರ ಗಾಯ. ಚಲಿಸುತ್ತಿದ್ದ ಎರಡು ದ್ವಿಚಕ್ರ ವಾಹನಗಳು ಮುಖಾಮುಖಿ ಡಿಕ್ಕಿಯಾಗಿ ಓರ್ವ ಬೈಕ್ ಸವಾರ ಗಾಯಗೊಂಡು ಗಂಭೀರ ಸ್ಥಿತಿಗೆ ತಲುಪಿದ ಘಟನೆ ಕುಷ್ಟಗಿ ಪಟ್ಟಣದಲ್ಲಿ ಗುರುವಾರ ಸಂಜೆ ನಡೆದಿದೆ. ಪಟ್ಟಣದ ಮಾರುತಿ ವೃತ್ತದಿಂದ ಕನಕದಾಸ್ ವೃತ್ತಕ್ಕೆ ತೆರಳುವ ಗಜೇಂದ್ರಗಡ ಮುಖ್ಯ ರಸ್ತೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವೃತ್ತದ ಬಳಿ ಈ ಘಟನೆ ಸಂಭವಿಸಿದೆ. ಓರ್ವ ಬೈಕ್ ಸವಾರನ ಕಿವಿ ಭಾಗಕ್ಕೆ ಬಲವಾದ ಪೆಟ್ಟು ಬಿದ್ದು ರಕ್ತಸ್ರಾವವಾಗಿದೆ. ಮತ್ತೋರ್ವ ರಕ್ತಗಾಯಗೊಂಡು ಒಳಪೆಟ್ಟುಗಳಾಗಿದ್ದು, ಗಾಯಗೊಂಡ ಅಪರಿಚಿತ ಬೈಕ್ ಸವಾರರಿಬ್ಬರನ್ನು ಸ್ಥಳದಲ್ಲಿದ್ದ ಸಾರ್ವಜನಿಕರು ಕೂಡಲೇ ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಕಿವಿಯಲ್ಲಿ ರಕ್ತಸ್ರಾವವಾದವನ ಸ್ಥಿತಿ ಗಂಭೀರವಿದೆ ಎಂದು ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ವಸತಿ ಗೃಹಗಳು ಮತ್ತು ಶಾಸಕರ ಕಾರ್ಯಾಲಯಕ್ಕೆ ತೆರಳುವ ರಸ್ತೆ ಮತ್ತು ವಿದ್ಯಾನಗರ ಮಾರ್ಗವಾಗಿ ಬಸ್ ನಿಲ್ದಾಣಕ್ಕೆ ತೆರಳುವ ಈ ಎರಡೂ ರಸ್ತೆಗಳು ಅಪಘಾತ ಸಂಭವಿಸಿದ ಗಜೇಂದ್ರಗಡ ಮುಖ್ಯ ರಸ್ತೆ ಸಂಪರ್ಕ ಪಡೆದಿವೆ. ಈ ಪ್ರದೇಶದಲ್ಲಿ ಶಾಲಾ ಕಾಲೇಜುಗಳು, ಸರ್ಕಾರಿ ಕಚೇರಿ, ಆಸ್ಪತ್ರೆಗಳು, ವಾಣಿಜ್ಯ ಮಳಿಗೆಗಳಿದ್ದು ನಿತ್ಯ ಜನದಟ್ಟಣೆಯಿಂದ ಕೂಡಿರುತ್ತದೆ. ಇದು ಹುಬ್ಬಳ್ಳಿಯಿಂದ ಹೈದರಾಬಾದ್ಗೆ ತೆರಳುವ ರಾಜ್ಯ ಹೆದ್ದಾರಿಯಾಗಿದ್ದು, ನಿತ್ಯ ಸಾರಿಗೆ ಬಸ್ ಸೇರಿದಂತೆ ಭಾರೀ ವಾಹನಗಳ ಸಂಚಾರ ದಟ್ಟಣೆಯಿಂದ ಕೂಡಿರುತ್ತದೆ. ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ಸ್ಥಳೀಯ ಪುರಸಭೆ ಪಟ್ಟಣದೊಳಗಿನ ಈ ರಾಜ್ಯ ಹೆದ್ದಾರಿಯನ್ನು ವಿಭಜಕ ರಸ್ತೆಯನ್ನಾಗಿಸಿ ಅಭಿವೃದ್ಧಿಪಡಿಸಿತು. ಆದರೆ ರಸ್ತೆ ತಡೆ ರೋಡ್ ಬ್ರೇಕರ್ ಅಳವಡಿಸಲಿಲ್ಲ. ಇದರಿಂದ ಇಲ್ಲಿ ನಿತ್ಯ ರಸ್ತೆ ಅಪಘಾತಗಳು ಸಂಭವಿಸುತ್ತಿವೆ. ಕೆಲವರು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಸಾರ್ವಜನಿಕರು ಮಾಧ್ಯಮ ಮುಂದೆ ವಿವರಿಸಿದರು. ಸಾರ್ವಜನಿಕರ ಹಿತಾಸಕ್ತಿ ಮೇರೆಗೆ ನಾಲ್ಕು ರಸ್ತೆ ಕೂಡುವ ಈ ರಸ್ತೆಗೆ ರೋಡ್ ಬ್ರೇಕರ್ ಅಳವಡಿಸುವಂತೆ ಜನಪ್ರತಿನಿಧಿಗಳಿಗೆ, ಪುರಸಭೆಗೆ, ತಾಲೂಕು ಪಂಚಾಯಿತಿ, ಲೋಕೋಪಯೋಗಿ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆದು ಮನವಿ ಮಾಡಿದ್ದೇವೆ. ಆದರೆ ಅಧಿಕಾರಿಗಳು ಅಪಘಾತ ತಡೆಗೆ ರೋಡ್ ಬ್ರೇಕರ್ ಅಳವಡಿಸಲು ಮುಂದಾಗುತ್ತಿಲ್ಲ ಎಂದು ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವ ವಾಣಿಜ್ಯ ಮಳಿಗೆಗಳ ವ್ಯಾಪಾರಸ್ಥರು ಆಡಳಿತ ವ್ಯವಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈಗಲಾದರೂ ರೋಡ್ ಬ್ರೇಕರ್ ಅಳವಡಿಸಿ ಸಂಚಾರ ಸುವ್ಯವಸ್ಥೆ ಸೇರಿದಂತೆ ಸಾರ್ವಜನಿಕರ ಜೀವ ಕಾಪಾಡಲು ಮುಂದಾಗಬೇಕು. ಇಲ್ಲದಿದ್ದರೆ ರಸ್ತೆ ತಡೆದು ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಏನಾಯ್ತ್ರಿ ಇವರ ಸಮಸ್ಯೆನ?
ಸರ, ಇಲ್ಲಿ ಆಕ್ಸಿಡೆಂಟ್ ಆಗೈತೆ ನೋಡಿ ಸರ. ಇಲ್ಲಿ ಒಂದಲ್ಲ, ಒಂದು ಸುಮಾರು ಅಂದ್ರೆ ಒಂದು ಇಪ್ಪತ್ತೈದರ ತನಕನೂ ಆಗ್ಯಾವ ಇಲ್ಲಿ. ಇಲ್ಲಿ ಪುರಸಭೆ ಆಯ್ತು, ಮತ್ತು ಪಟ್ಟಣ ಪಂಚಾಯತ್ ಆಯ್ತು, ಅವರು ತಿಳಿಸ್ತೀವಿ. ಸುಮಾರು ಅಂದ್ರೆ ಈಗ ಒಬ್ರು ಆಲ್ರೆಡಿ ಡೆತ್ ಆಗ್ಯಾರ, ಇಬ್ರು ಆಗ್ಯಾರ. ಒಬ್ರು ಅಕ್ಕಿ ಸಾಬ್ರ ಅಂತೇಳಿ ಅವರು ಡೆತ್ ಆಗ್ಯಾರ ಸರ್ ಇಲ್ಲಿ. ಫಾಸ್ಟ್ ಉಂಟು. ಈಗ ದಿವಸಕ್ಕ ಒಂದು ಎರಡು ಆಕ್ಸಿಡೆಂಟ್ ಆಗತ್ತಾವ. ಯಾರ ಗಮನಕ್ಕೆ ತಗೊಳಕಂತೂ ರೆಡಿ ಇಲ್ಲ. ಹಾ, ಈ ಒತ್ತಾಯ ಏನೈತೆ ಅಂದ್ರೆ ಇಲ್ಲಿ ಬ್ರೇಕ್ ಜಂಪ್ ಹಾಕ್ಬೇಕು ಸರ್.
ಈ ನಿಮ್ದೇನು ಒತ್ತಾಯ ಏನೈತೆ? ಹ್ಮ್
ಈ ಸೈಡ್ ಒಂದು, ಈ ಸೈಡ್ ಒಂದು ಹಾಕಿ ನಾಳೆ ಜನಗಳಿಗೆ ಸಮಸ್ಯೆ ದೊಡ್ಡದಾಗತ್ತಾವ, ಆಕ್ಸಿಡೆಂಟ್ಗಳು ಹಾಕತ್ತಾವ. ಆಲ್ರೆಡಿ ಎಷ್ಟೋ ಮಂದಿ ತೀರ್ಕೊಂಡಾರೆ ಇಲ್ಲಿ ಎರಡು ಎರಡು ಜನ. ಈಗ ದಿನಕ್ಕೆ ಒಂದು ಎರಡು ಆಕ್ಸಿಡೆಂಟ್ ಆಗ್ತಾ ಇದೆ. ದಯವಿಟ್ಟು ಪುರಸಭೆ ಆಯ್ತು ಅಂತ ನಾವು ತಿಳಿಸಿ ಮನವಿನೂ ಕೊಟ್ಟಿವಿ.
ಇವ ಇವತ್ತೇ ಇವತ್ತೇನಾಗಿದ್ದ ಯಾವ ಊರಲ್ಲಿ?
ಇವತ್ತು ಆಕ್ಸಿಡೆಂಟ್ ಆಗಿದೆ ಸರ್.
ಇವತ್ತಿನ ಒಂದು ಆಕ್ಸಿಡೆಂಟ್ ಆಗಿದೆ.
ಇವ ಇವತ್ತು ಆಕ್ಸಿಡೆಂಟ್ ಆಗಿದೆ. ಇವತ್ತು ದಿನಗಳಲ್ಲಿ ಬಹಳ ದಿನ, ಈಗ ಒಂದು ವರ್ಷ ಹತ್ರ ಬರೀ ಆಕ್ಸಿಡೆಂಟ್ ಆಗ್ತಾ ಇದೆ ಸರ. ದಯವಿಟ್ಟು ಇದ್ರ ಗಮನ ಗಮನಕ್ಕೆ ತಗೊಂಡು ಇದು ಏನೈತೆ ಇಲ್ಲಿ ಇದೊಂದು ಪರಿಹಾರ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಸ್ಕೂಲ್ ಹುಡುಗರು ಅಡ್ಡಾಡ್ತಾವೆ, ಇಲ್ಲಿ ಕ್ರಾಸಿಂಗ್ ಇದೆ, ಎಮ್ ಎಲ್ ಎ ಆಫೀಸ್ ಇದೆ, ಹಾ ಎಲ್ಲದಲ್ಲಿ ಇದೆ. ಗಮನಕ್ಕೆ ತಗೊಂಡು ನಮ್ಮ ಪುರಸಭೆಯವರು ಎರಡು ಸಲ ಅಲ್ಲ ಮೂರು ಸಲ ಮನವಿನೂ ಕೊಟ್ಟಿವಿ. ಪುರಸಭೆ ಅಧ್ಯಕ್ಷರಿಗೂ ತಿಳಿಸಿ ಹೇಳಿವಿ, ಅವರು ಅಂತೂ ಗಮನಕ್ಕೆ ತಗೊಂಡಿಲ್ಲ.
ತಾಲೂಕ್ ಪಂಚಾಯತಿ ಕ್ವಾರ್ಟರ್ಸ್ ಐತಿ, ಕ್ವಾರ್ಟರ್ಸ್ ಐತಿ.
ದಯವಿಟ್ಟು ತಾಲೂಕು ಪಂಚಾಯತ್ ಅವರು ಕೊಟ್ಟು ಅವರು ಅನುಕೂಲ ಮಾಡಿಲ್ಲ. ದಯವಿಟ್ಟು ಏನೈತಲ್ಲ ತಾಲೂಕು ಜನಕರು ಕೂಡಿ ನಾವೆಲ್ಲ ಇಲ್ಲಿ ಇದ್ದವ್ರು, ಅಕ್ಕಪಕ್ಕ ಅಂಗಡಿಯವರು ಇದ್ದವರು ಎಲ್ಲರೂ ಕೂಡಿ ದಯವಿಟ್ಟು ನಿಮ್ಮಲ್ಲಿ ಕಳೆ ಮನವಿಯನ್ನು ಮಾಡ್ಕೊಳಕತ್ತೀವಿ. ದಯವಿಟ್ಟು ಇಲ್ಲಿ ಒಂದು ಸಹಕಾರ ಮಾಡ್ರಿ ಸರ್.